Malayalam ಚಿತ್ರರಂಗದಲ್ಲಿ ಜಸ್ಟಿಸ್ ಹೇಮಾ ವರದಿ ದೊಡ್ಡ ಕೋಲಾಹಲವನ್ನೇ ಎಬ್ಬಿಸಿದೆ. ಹೇಮಾ ವರದಿ ಎಫೆಕ್ಟ್ ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿಯನ್ನೇ ಆವರಿಸಿಕೊಳ್ತಾ ಇದೆ. ಟಾಲಿವುಡ್ ನಂತರ ಇದೀಗ ಕನ್ನಡ ಚಿತ್ರರಂಗದಲ್ಲೂ ಕೂಡ ಸಂಚಲನ ಸೃಷ್ಟಿ ಮಾಡಿದೆ. ಸ್ಯಾಂಡಲ್ವುಡ್ನಲ್ಲೂ ಕೂಡ ನಟಿಯರು ಲೈಂಗಿಕ ಶೋಷಣೆಯನ್ನ ನಡೆಸಲಾಗ್ತಿದೆ ಅಂತ ಈಗ ಆರೋಪ ಮಾಡ್ತಿದ್ದಾರೆ. ಕೇರಳ ರೀತಿ ಇಲ್ಲೂ ಕೂಡ ಕಮಿಟಿ ಮಾಡಿ ಅನ್ನೋ ಕೂಗು ಎದ್ದಿದೆ. ಇದಕ್ಕೆ ದೊಡ್ಡ ದೊಡ್ಡ ನಟರೇ ಧ್ವನಿಯಾಗಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಲೈಂಗಿಕ ಶೋಷಣೆ ವಿರುದ್ಧ ಕೂಗು, ಮಾಲಿವುಡ್ನಂತೆ ಕಮಿಟಿ ರಚನೆಗೆ ಹೆಚ್ಚಿದ ಒತ್ತಾಯ. ಆದರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಜಸ್ಟಿಸ್ ಹೇಮಾ ನೀಡಿದ ವರದಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಹೇಮಾ ವರದಿ ಬಳಿಕ ಮಾಲಿವುಡ್ನಲ್ಲಿ ಘಟಾನುಘಟಿ ನಾಯಕರ ಮೇಲೆ ಆರೋಪಗಳು ಕೇಳಿಬಂದಿವೆ. ಮಾಲಿವುಡ್ನ ಇಬ್ಬರು ಪ್ರಮುಖರಾದ ನಟ ಸಿದ್ದಿಕಿ ಹಾಗೂ ನಿರ್ದೇಶಕ ರಂಜಿತ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ರಂಜಿತ್ ಮತ್ತು ಸಿದ್ದಿಕಿ ಅವರಂತಹ ಕಲಾವಿದರ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದ ಬೆನ್ನಲ್ಲೇ ಮಲಯಾಳಂನ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅಲ್ಲಿನ ಚಲನಚಿತ್ರ ನಟರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಹೀಗೆ ಮಾಲಿವುಡ್ನಲ್ಲಿ ಹೇಮಾ ವರದಿ ಸಂಚಲನ ಸೃಷ್ಟಿಸಿದ ಬಳಿಕ ಕನ್ನಡ ಚಿತ್ರರಂಗದಲ್ಲೂ ಇಂಥದೇ ಕಮಿಟಿ ಮಾಡಬೇಕು ಅನ್ನೋ ಕೂಗು ಎದ್ದಿದೆ. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಕಮಿಟಿ ಮಾಡಿ ಸ್ಯಾಂಡಲ್ವುಡ್ನಲ್ಲಿ ಲೈಂಗಿಕ ಶೋಷಣೆಯಿಂದ ನಟಿಯರಿಗೆ ರಕ್ಷಣೆ ಕೊಡಿ ಅಂತ FIRE ಅಂದ್ರೆ Film Industry for Rights and Equality ಸಂಸ್ಥೆ ಸರ್ಕಾರಕ್ಕೆ ಪತ್ರ ಬರೆದಿದೆ. ಸ್ಯಾಂಡಲ್ವುಡ್ನ ಪ್ರಮುಖ ನಟ ನಟಿಯರು, ಪತ್ರಕರ್ತರು, ಬರಹಗಾರರು ಈ ಪತ್ರಕ್ಕೆ ಸಹಿ ಮಾಡಿದ್ದಾರೆ. ಇದರಲ್ಲಿ ನಟ ಸುದೀಪ್, ಚೇತನ್, ಕಿಶೋರ್, ವಿನಯ್ ರಾಜ್ಕುಮಾರ್, ನಟಿಯರಾದ ಆಶಿಕಾ ರಂಗನಾಥ್, ಶ್ರುತಿ ಹರಿಹರನ್, ಐಂದ್ರಿತಾ ರೇ, ಅಮೃತ ಅಯ್ಯಂಗರ್, ಸಂಗೀತಾ ಭಟ್, ಸಂಯುಕ್ತ ಹೆಗಡೆ, ಪೂಜಾ ಗಾಂಧಿ ಸೇರಿದಂತೆ ಹಲವರು ಸಹಿ ಮಾಡಿದ್ದಾರೆ.
ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಬಂದ ನಂತರ ನಮಗೂ ಒಂದು, ನಮ್ಮ ಕನ್ನಡ ಇಂಡಸ್ಟ್ರಿಗೂ ಒಂದು, ನಮ್ಮ ಒಂದು ರಕ್ಷಣೆಗೋಸ್ಕರ ಅಥವಾ ನಮ್ಮ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮಾತ್ರ ಅಂತ ಅಲ್ಲ ಇಲ್ಲಿ ಸೇಫ್ಟಿ ಇಲ್ಲದೆ ಇರೋದು, ಪ್ರತಿಯೊಬ್ಬರಿಗೂ ಒಂದು ಸೇಫ್ ವರ್ಕ್ ಎನ್ವೈರ್ನ್ಮೆಂಟ್ ಅನ್ನೋದು ಒಂದು ಕ್ರಿಯೇಟ್ ಆಗಬೇಕು ಅನ್ನೋದು ನಮ್ಮ ಮೊದಲನೇ ಒಪಿನಿಯನ್, ನಮ್ಮ ಮೊದಲನೇ ಉದ್ದೇಶ.
ನಮಗೆ ಎಲ್ಲರಿಗೂ ಗೊತ್ತಿದೆ, ಇದು ಎಲ್ಲ ಕ್ಷೇತ್ರದಲ್ಲೂ ಲೈಂಗಿಕ ಕಿರುಕುಳ ಇದೆ. ಆದರೆ ಸಿನಿಮಾ ರಂಗದಲ್ಲಿ ಲೈಂಗಿಕ ಕಿರುಕುಳ ಇನ್ನೂ ಭೀಕರವಾಗಿದೆ. ಯಾಕೆ ಭೀಕರವಾಗಿದೆ ಅಂದರೆ, ಸಿನಿಮಾ ರಂಗದಲ್ಲಿ ನಿಮಗೆ ಒಂದು ಆಫೀಸ್ ಎನ್ವೈರ್ಮೆಂಟ್ ಇರಲ್ಲ. ಮತ್ತು ಏನಾಗುತ್ತೆ ಅಂದರೆ, ನಿಮಗೆ 50-100 ಜನ ಗಂಡಸಿದೆ, ಒಬ್ಬರು ಇಬ್ಬರು ಹೆಂಗಸಿರ್ತಾರೆ. ಎಲ್ಲೆಲ್ಲೋ ದೂರದಲ್ಲಿ ರಾತ್ರಿ ಹೊತ್ತೆಲ್ಲ ಶೂಟ್ ಮಾಡ್ತಾ ಇದ್ದೀವಿ. ನಮಗೆ ಬೇರೆ ಬೇರೆ ಅನ್ರೆಗ್ಯುಲೇಟೆಡ್ ಇರುತ್ತೆ. ಮಹಿಳೆಯರಿಗೆ ಟಾಯ್ಲೆಟ್ ಫೆಸಿಲಿಟೀಸು, ಮಹಿಳೆಯರಿಗೆ ಡ್ರೆಸ್ಸಿಂಗ್, ಇದು ಯಾವುದು ಸಿಗಲ್ಲ.
ಇನ್ನು ಈ ಬಗ್ಗೆ ಮಾತನಾಡಿರುವ ಫಿಲ್ಮ್ ಚೇಂಬರ್ ಅಧ್ಯಕ್ಷ NM Suresh, Hema committee ರೀತಿಯಲ್ಲೇ ಸಮಿತಿ ರಚನೆ ಮಾಡಲು ಫೈರ್ ಸಂಸ್ಥೆಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿದ್ದಾರೆ.
ಬಟ್ ಈಗ ನೋಡಿ, ಹೇಮಾ ಕಮಿಟಿ ಮಾಡಿಬಿಟ್ಟು ಕೇರಳದಲ್ಲಿ ಸರ್ಕಾರ ರಚನೆ ಮಾಡಿ ಅದ್ರ ಬಗ್ಗೆ ಏನು ಎನ್ಕ್ವೈರಿ ಮಾಡುತ್ತೋ ಅದ್ರ ತಕ್ಕಂತೆ ನಾವು they will take action ಅಂತ ಹೇಳಿದ್ದಾರೆ. ಅದು ಒಳ್ಳೆಯ ವಾತಾವರಣ. ಅದೇ ಥರ ಕರ್ನಾಟಕದಲ್ಲೂ ಕೂಡ ಎಲ್ಲೂ ಎಲ್ಲ ಕಡೆ ನಡೆಯುವಂಥದ್ದು ವಿಚಾರಗಳು, ಇಂಥ ವಿಚಾರಗಳಿಗೆ ಮಹಿಳೆಯರಿಗೆ ಶೋಷಣೆ ಆಗೋದು ವಿಚಾರ ಬಂದಾಗ ಅದು ಸ್ಟ್ರಿಕ್ಟ್ ಕಾನೂನು ಗೈಡ್ಲೆನ್ಸ್ ಬೇಕೇ ಬೇಕು ಇದರಲ್ಲಿ. ಯಾಕಂದರೆ ಇತ್ತೀಚಿನ ಅದು ಹೆಚ್ಚಾಗ್ತಾ ಇರೋದ್ರಿಂದ ಅಕಸ್ಮಾತ್ ಅವರು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ ಪಕ್ಷದಲ್ಲಿ ಸಪೋರ್ಟ್ ಮಾಡೋಂಥ ಸರ್ಕಾರನೂ ಕೂಡ ಮಾಡಬೇಕು. ಸಾರ್ವಜನಿಕರಾಗಿ ನಾವು ಚಿತ್ರೋದ್ಯಮದಲ್ಲೂ ಕೂಡ ಅದು ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಒಟ್ಟಿನಲ್ಲಿ ಹೇಮಾ ವರದಿ ನಂತರ ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ವಿರುದ್ಧ ಧ್ವನಿ ಎದ್ದಿದ್ದು, ಈ ಧ್ವನಿಗೆ ಸರ್ಕಾರ ಮನ್ನಣೆ ಕೊಟ್ಟು ಕಮಿಟಿ ರಚನೆ ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಇದೆಯಾ ಇಲ್ವಾ ಅನ್ನೋ ಕಟುಸತ್ಯ ಹೊರಬೀಳಲಿದೆ. ಯಾರ್ಯಾರ ಬುಡಕ್ಕೆ ದೌರ್ಜನ್ಯದ ಬೆಂಕಿ ಬೀಳಲಿದೆಯೋ ಗೊತ್ತಿಲ್ಲ.
ದೆಹಲಿಯಿಂದ ಹರೀಶ್ ಜೊತೆ ಮಂಗಳ ರಾಜಗೋಪಾಲ್, TV9, Bengaluru.